9 ತಿಂಗಳ ಬಳಿಕ ನಿಮ್ಮ ಮೊಮ್ಮಗ,
5 ತಿಂಗಳು.
5 ತಿಂಗಳು
9 ತಿಂಗಳ ಅಂದ್ರೆ ನಿಮ್ಮ ಮಗ ಇಲ್ಲದೆ ಇದ್ದ 9 ತಿಂಗಳ ಬಳಿಕ ನಿಮ್ಮ ಮೊಮ್ಮಗ ಇವತ್ತು ಮನೆಗೆ ಬಂದಿರುವಂತದ್ದು ಎಲ್ರಿಗೂ.
ಬಳಿಕ ಇದರಿಂದ ಸಂತೋಷ ಆಗಿದೆ ನಮ್ಮೆಲ್ಲರಿಗೂ, ನಮ್ಮ ಕುಟುಂಬದವ್ರಿಗೆಲ್ಲ ಅಷ್ಟೆ.
ಅಂದ್ರೆ ನಾಮಕರಣನ ನಿಮ್ಮ ಮಗ ಇದ್ದಿದ್ರೆ ಈ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಮಾಡ್ತಿದ್ರಿ ಇಡೀ ಕುಟುಂಬಸ್ಥರನ್ನೆಲ್ಲ?
ಇನ್ನೂ ಜೋರಾಗೆ ಮಾಡ್ತಿದ್ವಿ, ಇಡೀ ಕುಟುಂಬದ ಎಲ್ಲರನ್ನು ಕರೆದು ಇದಕ್ಕಿಂತ ಜೋರಾಗಿ ಎಲ್ಲರೂ ಬೇರೆ ಕಡೆ ವ್ಯವಸ್ಥೆ ಮಾಡಿ ಮಾಡ್ತಿದ್ವಿ.
ಮಗು ನೋಡಿದಾಗ ಏನ್ ಅನಿಸ್ತಾ ಇದೆ?
ಅವನೇ ಬಂದಿದ್ದಾನೆ ಅಂತ, Renukaswamy ನೇ ಹುಟ್ಟಿ ಬಂದಿದ್ದಾನೆ ಮನೆಗೆ ಅಷ್ಟು.
ಕಳೆದ ಎಷ್ಟು ದಿನಗಳ ಕಾಲ ದುಃಖದಲ್ಲೇ ಇದ್ದಂಥವ್ರಿಗೆ ಮಗುನ್ ನೋಡಿದ ತಕ್ಷಣ ಎಲ್ರಿಗೂ ಕೂಡ ಖುಷಿ, ಸಂತೋಷ. ಮಗುನ ಎತ್ಕೊಂಡು ಮುದ್ದಾಡಿದ್ರಿ, ಇಡೀ ಸಂಭ್ರಮನ ಆಚರಿಸಿದ್ರಿ ಎಲ್ರು ಕೂಡ.
ಹೌದು, ಸಂತೋಷ ಆಯ್ತು. ಆದ್ರೂ ಒಳಗ್ ದುಃಖ ಐತೆ. ಸಾಕು.